ಲಾರಿ ಚಾಲಕರ ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಆಗ್ರಹಿಸಿ ಚಿತ್ರದುರ್ಗದಲ್ಲಿ ಪ್ರತಿಭಟನೆ ನಡೆಸಲಾಯಿತು. ಶನಿವಾರ ಮಧ್ಯಾಹ್ನ ಹನ್ನೆರಡು ಮೂವತ್ತಕ್ಕೆ ಚಿತ್ರದುರ್ಗ ಜಿಲ್ಲಾ ಚಾಲಕರ ಕ್ಷೇಮಾಭಿವೃದ್ಧಿ ಒಕ್ಕೂಟ ಇವರ ವತಿಯಿಂದ ಪ್ರತಿಭಟನೆ ನಡೆಸಿ ಜಿಲ್ಲಾಧಿಕಾರಿಗೆ ಮನವಿ ಸಲ್ಲಿಸಿದ್ದಾರೆ. ಇನ್ನು ಚಾಲಕರಿಗೆ ಸಂಭಾವನೆಯ ದರ ಶೇಕಡ ಹನ್ನೆರಡರಿಂದ ಹದಿನೈದಕ್ಕೆ ಏರಿಸಬೇಕು. ಒಂದು ಲೋಡ್ ಅದಿರು ಮತ್ತು ಸರಕು ಇತರೆ ವಸ್ತುಗಳಿಗೆ ಲೋಡಿಂಗ್ ಮತ್ತು ಅನ್ಲೋಡ್ಗೆ ಕನಿಷ್ಠ ಎರಡು ದಿನಗಳು ಸಮಯ ಬೇಕಾಗುತ್ತದೆ. ಆದರೆ ಕಂಪನಿಯ ನಿರ್ಲಕ್ಷ್ಯತನದಿಂದ ಆರು ದಿನಗಳ ಕಾಲ ಸಮಯವನ್ನು ತೆಗೆದುಕೊಳ್ಳುತ್ತಿರುವುದರಿಂದ ಚಾಲಕರಿಗೆ ತುಂಬಲಾರದ ನಷ್ಟ ಉಂಟಾಗುತ್ತಿದೆ. ಇನ್ನು ಮೈನಿಂಗ್ ಕಂಪನಿಗಳು ಮತ್ತು ಟ್ರಾನ್ಸ್ಪೋರ್ಟ್ನವರು ಕಂಪನಿಯ ಒಳಗೆ ಲಾರಿ ಚಾಲಕರಿಗೆ ಯಾವುದೇ ರೀತಿಯ ಅಪಘಾತ, ತುರ್ತು ಪರಿಸ್ಥಿತಿ ಮತ್ತು ಇತರೆ ಅವಘಡಗಳು ಸಂಭವಿಸಿದರೆ ಹೆಚ್ಚಿನ ಚಿಕಿತ್ಸೆ ಮತ್ತು ಪರಿಹಾರ ಕೊಡಬೇಕು. ಜಿಲ್ಲಾಧಿಕಾರಿಗಳು ಸೂಚಿಸಿರುವ ಆದೇಶದಂತೆ ಅದಿರು ಲಾರಿಗಳನ್ನು ಮೈನಿಂಗ್ ಕಂಪನಿಯಿಂದ ಡಿಎಂಜೆ ಚೆಕ್ಪೋಸ್ಟ್ವರೆಗೆ ಕಾನೂನುಬದ್ಧವಾಗಿ ಬೆಂಗಾವಲು ವಾಹನದ ಮೂಲಕ ತಲುಪಿಸಬೇಕು. ಆದರೆ ಟ್ರಾನ್ಸ್ಪೋರ್ಟ್ನವರು ಆದೇಶವನ್ನು ಉಲ್ಲಂಘಿಸಿದ್ದಾರೆ. ಲಾರಿ ಪಾರ್ಕಿಂಗ್ ಯಾರ್ಡಿನಲ್ಲಿ ಚಾಲಕರಿಗೆ ಕುಡಿಯುವ ನೀರಿನ ವ್ಯವಸ್ಥೆ, ವಿಶ್ರಾಂತಿ ಕೊಠಡಿ, ಶೌಚಾಲಯ, ಉಪಹಾರ ಮಂದಿರ ಹಾಗೂ ಮೂಲಭೂತ ಸೌಕರ್ಯಗಳನ್ನು ಪಾರ್ಕಿಂಗ್ ಯಾರ್ಡಿನಲ್ಲಿ ಒದಗಿಸಬೇಕು ಮತ್ತು ಇನ್ನೂ ಹತ್ತು ಹಲವಾರು ಬೇಡಿಕೆ ಈಡೇರಿಕೆಗೆ ಆಗ್ರಹಿಸಿ ಈ ಒಂದು ಪ್ರತಿಭಟನೆ ಮೂಲಕ ಜಿಲ್ಲಾಧಿಕಾರಿಗೆ ಮನವಿ ಸಲ್ಲಿಸಿದ್ದಾರೆ.
ನೋಡಿ, ಈ ಮೈನ್ಸ್ ಕಂಪ್ನಿಗಳಿಗೆ ಡ್ರೈವರ್ಗಳು ಬಹಳ ಆರೋಗ್ಯದಿಂದ ಅನಾರೋಗ್ಯ ಸಾಯ್ತಾ ಇದ್ದಾರೆ, ಸಾವು ಬಹಳ ಜನ ಇದ್ದಾರೆ. ಹಂಗಾಗಿ ಇವತ್ತು ನಾವು ನೋಡಿದ್ವಿ, ಸುಮಾರು ವರ್ಷದಿಂದ ನೋಡ್ಕೊಂಡೇ ಬರ್ತಿದೀವಿ. ಆದಷ್ಟು.
ಬೇಕೇ ಬೇಕು. ಹೋರಾಟ, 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 ಹೋರಾಟ! ಬೇಕೇ ಬೇಕು, ಬೇಕೇ ಬೇಕು! ಲಾರಿ ಚಾಲಕರನ್ನು ಕಡೆಗಣಿಸುತ್ತಿರುವ ಮೈನಿಂಗ್ ಕಂಪನಿ ಮತ್ತು ಟ್ರಾನ್ಸ್ಪೋರ್ಟ್ ಅವರಿಗೆ.